ಬೆಂಗಳೂರಿನ ಉತ್ತರ ಭಾಗಕ್ಕೆ ಅಂದರೆ ದೇವನಹಳ್ಳಿ ಭಾಗಕ್ಕೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದ ಹಿನ್ನೆಲೆಯಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. Karnataka Road Development Corporation Limited ಎರಡು ಸಾವಿರದ ಹದಿನೆಂಟರಲ್ಲಿ ಏರ್ಪೋರ್ಟ್ಗೆ ಸಂಪರ್ಕ ಕಲ್ಪಿಸೋ ಬೂದಿಗೆರೆ ಕ್ರಾಸ್ನಿಂದ ಮೈಲ್ನಹಳ್ಳಿವರೆಗೂ ಸುಮಾರು ಇಪ್ಪತ್ತೆಂಟು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿಗೆ ಮುಂದಾಗಿತ್ತು. ಇನ್ನೂರ ನಲವತ್ತಕ್ಕೂ ಹೆಚ್ಚು ಕೋಟಿ ವೆಚ್ಚದ ಕಾಮಗಾರಿ ಮೂರು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮುಗಿಬೇಕಿತ್ತು. ಆದರೆ ಎಂಟು ವರ್ಷಗಳಾದರೂ ಕಾಮಗಾರಿ ಇನ್ನೂ ಮುಗ್ದಿಲ್ಲ. ಬೂದಿಗೆರೆ ಕ್ರಾಸ್ನಿಂದ ಏರ್ಪೋರ್ಟ್ಗೆ ಹೊಂದಿಕೊಂಡ ಮೈಲ್ನಹಳ್ಳಿವರೆಗೂ ಅರ್ಧಂಬರ್ಧ ಕಾಮಗಾರಿ ಮಾಡಲಾಗಿದೆ. ಒಂದರಿಂದ ಎರಡು ಅಡಿಗಳಿಗೂ ಹೆಚ್ಚು ಆಳದ ಗುಂಡಿಗಳು, ಮುಚ್ಚದ ಚರಂಡಿಗಳು, ಡಾಂಬರ್ ಇಲ್ಲದ ರಸ್ತೆಗಳು, ಪೂರ್ಣ ಆಗದ ಭೂಸ್ವಾಧೀನ, ಇನ್ನೂ ಸಿಗದ ಭೂ ಪರಿಹಾರ. ಮಳೆಗಾಲದಲ್ಲಿ ಯಾವುದು ರಸ್ತೆ, ಎಲ್ಲಿದೆ ಗುಂಡಿ, ಎಲ್ಲಿದೆ ಹಳ್ಳ ಗೊತ್ತಾಗದ ಸ್ಥಿತಿ ನಿರ್ಮಾಣ ಆಗಿದೆ. ಎಂಟು ವರ್ಷಗಳಲ್ಲಿ ಇದುವರೆಗೂ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಪ್ರಾಣ ತೆತ್ತಿದ್ದಾರೆ. ಪ್ರತಿದಿನ ನಡೆಯೋ ಅಪಘಾತ ಇವೆಲ್ಲ ಸಮಸ್ಯೆಗಳಿಗೆ ಕಾರಣ K R D C L ಮತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಈ ಎಲ್ಲ ಸಮಸ್ಯೆಗಳ ವಿರುದ್ಧ ಬೂದಿಗೆರೆ ಮತ್ತು ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಜನ ಇಂದು ಬೂದಿಗೆರೆ ಬಳಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ, ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಭಯಗೊಂಡಂತಹ ಕೆ ಆರ್ ಡಿ ಸಿ ಎಲ್ನ ಅಧಿಕಾರಿಗಳು ಎಂ ಡಿ ಸುಶೀಲಮ್ಮರವರ ನೇತೃತ್ವದಲ್ಲಿ ಬೂದಿಗೆರೆ ಪ್ರತಿಭಟನಾ ಸ್ಥಳಕ್ಕೆ ಬಂದು ಜನರ ಸಮಸ್ಯೆನ ಆಲಿಸಿ, ಹಳ್ಳ ಕೊಳ್ಳಗಳ ರಸ್ತೆಗಳ ಸ್ಥಿತಿಗತಿಯನ್ನು ಪರಿಶೀಲಿಸಿ ಹದಿನೈದು ದಿನಗಳಲ್ಲೇ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ, ಹಳ್ಳ ಮುಚ್ತೀವಿ, ಡಾಂಬಾರ್ ಹಾಕ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಇಡೀ ವಿಶ್ವವಿಖ್ಯಾತವಾದಂತಹ ಏರ್ಪೋರ್ಟು ನಮ್ಮದು ಬೆಂಗಳೂರು international airport, Kempegowda international airport, ಆಯಿತಾ. ಅದಕ್ಕೆ ಸುಮಾರು ಎಂಟು ವರ್ಷ ಆಯಿತು ಬ್ಯಾಕ್ ಗೇಟ್ ಓಪನ್ ಆಗಿ, ಆಯಿತಾ. ಗ್ಯಾ ಬ್ಯಾಕ್ ಗೇಟು ಸುಮ್ಮನೆ ಅವರು ಈ ನೇಮ್ಗೋಸ್ಕರ ಓಪನ್ ಮಾಡಿದ್ರು. ಹಿಂದೆ ಇದ್ದಂತಹ ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಅನ್ಕೊಂತೀನಿ ಓಪನ್ ಮಾಡಿದ್ದು, ಆಯಿತಾ. ನೀವು ಏರ್ಪೋರ್ಟಿಂದ ಹಿಡಿದು ಬ ಬೂದಿಗೆರೆ ಕ್ರಾಸ್ವರೆಗೂ ಇರ್ಬೋದು, ಮತ್ತು ಎಣ್ಣೂರಿಂದ ಹಿಡಿದು ಏರ್ಪೋರ್ಟ್ವರೆಗೂ ಇರ್ಬೋದು, ಮತ್ತು ಬಾಗ್ಲೂರು ಕ್ರಾಸಿಂದ ಹಿಡಿದು ಏರ್ಪೋರ್ಟ್ವರೆಗೂ ಇರ್ಬೋದು. ಈ ಮೂರು ರಸ್ತೆಗಳದ್ದು ಸೇಮ್ ಸಿಚುವೇಶನೇ ಇದೆ, ಆಯಿತಾ. ನೀವೇನು ಹೇಳಿದ್ರೆ ಬ್ರ್ಯಾಂಡ್ ಬೆಂಗಳೂರು ಅಂತ, ನಿಜವಾಗ್ಲೂ ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಇದು ಬ್ಯಾಡ್ ಬೆಂಗಳೂರು ಅಂತ, ನಿಜವಾಗ್ಲೂ ಬ್ಯಾಡ್ ಬೆಂಗಳೂರು ಅಂತ ಹೇಳ್ಬೋದು ನಾವು. ಯಾಕೆ ಅಂದರೆ ಈಗ ಇದು ಕೆ ಆರ್ ಡಿ ಸಿ ಇವತ್ತು ನಾವೇನು ಹೋರಾಟ ನಂಬ್ಕೊಂಡಿದ್ವಿ, ಈ ರಸ್ತೆನ ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿದ್ರು ಅವರು. ಏನಕ್ಕೆ ಲ್ಯಾಂಡ್ ಅಕ್ವೇಷನ್ ಮಾಡಿ ಈ ಲ್ಯಾಂಡನ್ನು ಅಗಲೀಕರಣ ಮಾಡಲಿಕ್ಕೆ ಶುರು ಮಾಡಿದರು. ಶುರು ಮಾಡಿದಾಗಿಂದ ಇವ್ರಿಗೆ ಸರಿಯಾದ ಪ್ರೊಸೀಜರ್ ಫಾಲೋಅಪ್ ಮಾಡ್ದಲೇ ಫಸ್ಟ್ ಏನು ಮಾಡಬೇಕಿತ್ತು, ಲ್ಯಾಂಡ್ ಅಕ್ವೇಷನ್ ಮಾಡಬೇಕಿತ್ತು, ಅದನ್ನ ಸರಿಯಾಗಿ ಜೆ ಎಮ್ ಸಿಗಳು ಮಾಡ್ಕೊಬೇಕಿತ್ತು, ಅದನ್ನ ಅಲಾಟ್ಮೆಂಟ್ ನೋಡ್ಕೊಬೇಕಿತ್ತು, ಅದನ್ನೆಲ್ಲ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಬೇಕಿತ್ತು. ಇವ್ರು ಯಾವುದೇ ವ್ಯವಸ್ಥಿತವಾಗಿ ಮಾಡ್ಕೊಳ್ದಲೇ ಸೊ ಎಲ್ಲೋ ಒಂದು ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ, ಮೂರು ಕುಂಟೆ ಒಂದು ಕುಂಟೆ ಕಂಪೋಷನ್ಗೆ ಡೊನೇಷನ್ ಮಾಡ್ತಾರೆ, ಮೂರು ಕುಂಟೆ ನಾಲ್ಕು ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ, ಇನ್ನೆಲ್ಲ ಮಾಡ್ಕೊಬೇಕಾಗಿದ್ದ ರಸ್ತೆನ ಇನ್ನೆಲ್ಲ ಮಾಡ್ಕೊತಾರೆ, ಇನ್ನೇನೋ ಮಾಡ್ಬೇಕಾಗಿ ಇನ್ನೇನೋ ಮಾಡ್ತಾರೆ. ಆಮೇಲೆ ಈವರೆಗೂ ಸುಮಾರು ಎಂಟು ವರ್ಷದಲ್ಲಿ ಸುಮಾರು ಅಂದರೆ ಒಂದು ಐವತ್ತು ಜನ ಲ್ಯಾಂಡ್ ಅಕ್ವೇಷನ್ ಆಫೀಸರ್ಗಳು, ಒಂದು ಐವತ್ತು ಜನ ಇಂಜಿನಿಯರ್ಗಳು, ಒಂದು ಮೂ ಮೂರು ಒಂದು ಎಂಟತ್ತು ಜನ ಎಮ್ ಡಿಗಳು ಚೇಂಜ್ ಆಗವ್ರೆ. ಒಬ್ಬರಿಂದ ಒಬ್ರು ಕಮ್ಯುನಿಕೇಷನ್ ಇರಲಿಲ್ಲ. ಈ ಎಲ್ಲ ಸಮಸ್ಯೆಗಳ ಹೊರತಾಗಿ ಇಲ್ಲಿನ ಎಲ್ಲ ನಮ್ಮ ಜನರು ಏನಾಗಿದ್ದಾರೆ, ಬೇಸತ್ತೋಗಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ನೀವು ನೋಡಿರ್ಬೋದು ಇಲ್ಲಿ ಹೋರಾಟಕ್ಕೆ ಬಂದಂಥವ್ರು. ಇಲ್ಲಿ ಯಾವುದೇ ಪಕ್ಷ ಅಥವಾ ಪಾರ್ಟಿ ಅಥವಾ ಇನ್ನೊಂದು ಇನ್ನೊಂದು ಯಾವುದೂ ಅಲ್ಲ. ಇಲ್ಲಿ ಬಂದಿದ್ದು ಏನಕ್ಕೋಸ್ಕರ ಅಂದರೆ ಇಲ್ಲಿ ಜನ ನಿಜವಾಗ್ಲೂ ನೊಂದಿರೋರು, ಬೆಂದಿರೋರು, ಆ ಸಮಸ್ಯೆ ಅನುಭವಿಸಿರೋಂಥವ್ರು. ಸುಮಾರು ಒಂದು ಇಪ್ಪತ್ತು ಸಾವಾಗಿದೆ ಎರಡು ಸಾವಿರದ ಹದಿನೆಂಟರಿಂದ ಇವತ್ತುವರೆಗೂ ಆಕ್ಸಿಡೆಂಟಲ್ಲಿ ಒಂದು ಇಪ್ಪತ್ತು ಸಾವಾಗಿದೆ, ಒಂದು ನೂರು ನೂರೈವತ್ತು ಆಕ್ಸಿಡೆಂಟ್ ಆಗಿದೆ. ಇವತ್ತು ಬೆಳಗ್ಗೆಯಿಂದ ಎಮ್ ಡಿ ಮೇಡಮ್ ನಮ್ಮ ಜೊತೆ ಕಾರಲ್ಲಿ ಬಂದರು ರಸ್ತೆಗಳು ನೋಡಲಿಕ್ಕೆ. ಬರಬೇಕಾದಾಗ ಹೆಚ್ಚು ಕಮ್ಮಿ ಐದು ಜನ ನಾವು ಅವ್ರ ಕಣ್ಮುಂದೆ ಬಿದ್ದಿದ್ದಾರೆ. ಕಣ್ಮುಂದೆ ಇಪ್ಪತ್ತು ಜನ ಸಾವಾಗಿದೆಯಲ್ಲ, ಇಪ್ಪತ್ತು ಜನ ಸಾವಾಗಿದ್ದ ಫ್ಯಾಮಿಲಿಗಳಿಗೆ ರೆಸ್ಪಾನ್ಸಿಬಿಲಿಟಿ ಯಾರು?
ಈಗಿನ ಸರ್ಕಾರನ ಅಥವಾ ಕೆ ಆರ್ ಡಿ ಸಿ ಅಲ್ಲ ಅಥವಾ ಯಾರು ಈ ನೋವುಗಳನ್ನ ಅನುಭವಿಸಲಾರ್ದೇ ಈ ಸುತ್ತಮುತ್ತಲಿನ ಜನರೆಲ್ಲರೂ ಪೂರ್ತಿ ಇಡೀ ನಮ್ಮ ಇವತ್ತು ಹೋರಾಟಕ್ಕೆ ಎಲ್ಲ ನಾವು ಒಪ್ಕೊಂಡಿದ್ವಿ. ಈ ಸಂಬಂಧಪಟ್ಟಂಗೆ ನಾವು ಫೋರ್ ಫೈವ್ ಡೇಸ್ ಬ್ಯಾಕೆ ಸ್ಟೇಷನ್ಗೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗೆಲ್ಲ ನಾವು ಲೆಟ್ರೆಲ್ಲ ಕೊಟ್ಟು ಕರೆಸ್ಪಾಂಡೆನ್ಸ್ ಮಾಡಿದ್ವಿ. ಈ ಮುಖಾಂತರವಾಗಿ ಇವತ್ತು ಬೆಳಗ್ಗೆ ಆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಒಂದು ಒಂದೆರಡು ಅಧಿಕಾರಿಗಳು ಬಂದರು. ಬಂದಾದ್ಮೇಲೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಿದ್ವಿ. ಎಮ್ ಡಿ ಬರಬೇಕು, ಕನ್ಸರ್ನ್ ಮಿನಿಸ್ಟರ್ ಬರಬೇಕು, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಚೇರ್ಮನ್ ಬರಬೇಕು ಅಂತ ನಾವು ತುಂಬ ಜೋರಾಗಿ ಮಾಡಿದಾದ್ಮೇಲೆ ಕೊನೆಗೆ ಮೂರು ಗಂಟೆವರೆಗೂ ನಾವು ಊಟ ಇಲ್ಲದೆ ಬಿಸಿಲಲ್ಲಿ ಅಲ್ದು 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 ಆದಮೇಲೆ ಎಮ್ ಡಿ ಮೇಡಮ್ ಅವರು ಬಂದರು. ಬಂದಾದ್ಮೇಲೆ ಅವ್ರನ್ನ ಕುತ್ಸ್ಕೊಂಡು ನಾವು ಏರ್ಪೋರ್ಟ್ವರೆಗೂ ಹೋಗಿದ್ವಿ. ಅವ್ರು ನೋಡಿ ಅವ್ರಿಗೆ ದುಸ್ಥಿತಿ ಆಯಿತು. ಏನೇನು ಸಮಸ್ಯೆ ಇದೆ, ಸಣ್ಣ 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 ಗುಂಡಿಗಳು, ಅಂದರೆ ಸಣ್ಣ ಸಣ್ಣ ಸಮಸ್ಯೆಗಳನ್ನ ದೊಡ್ಡ ದೊಡ್ಡ ಗುಂಡಿಗಳು ಮಾಡಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕ್ರಿಯೇಟ್ ಮಾಡಿ ಸಣ್ಣ ಕೆಲಸ ಸರ್ ಒಂದು ಆಯಿತಾ. ಆ ಸೆಂಟ್ರಲ್ ಒಂದು ಕೆ ಇ ಬಿ ಲೈನ್ ಇದೆ ಆಯಿತಾ, ಅಲ್ಲಿ ಕಂಬಗಳಿದೆ. ಆ ಕಂಬನ ತೆಗಿಯೋಕೆ ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ. ಇದು ಮತ್ತೆ ದೊಡ್ಡದಾಗ್ಬೋದು, ನಿಜವಾಗ್ಲೂ ಯೋಗ್ಯತೆ ಇಲ್ಲ. ನಾವೊಂದು ತೀರ್ಮಾನ ಮಾಡಿದ್ದೀವಿ, ಸರ್ಕಾರದ ಕೈಯಲ್ಲಿ ಹಣ ಇಲ್ಲ, ನಾವು ನಿರ್ಗತಿಕರು, ನಮಗೆ ದರಿದ್ರ ಇದೆ ಅಂತ ನಂದು ಅಂತಾದರೆ ನಾವು ಹಳ್ಳಿಗಳವ್ರು ಏನು ಮಾಡ್ತೀವಿ, ಸುತ್ತಮುತ್ತ ಎಲ್ಲ ಸೇರಿ ನಾವು ಭಿಕ್ಷಾಟನೆ ಮಾಡಿ ನಮ್ಮ ಹಳ್ಳಿಗಳನ್ನ, ನಮ್ಮ ರಸ್ತೆಗಳನ್ನ ಗುಂಡಿಗಳು ಮುಚ್ಚೋಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನೋ ಗೊತ್ತಿಲ್ಲ, ಹೋಗ್ಬೇಕಾದಾಗ ಎಮ್ ಡಿ ಮೇಡಮ್ ಅವ್ರು ಹೇಳ್ಕೊಟ್ರು, ಹೇಳಿ ಹೋದರು, ಆಶ್ವಾಸನೆ ಕೊಟ್ಟು ಹೋದರು. ನಾಳೆ ಬೆಳಗ್ಗೆನೇ ಶುರು ಮಾಡ್ತೀವಿ, ಒಂದು ವಾರ ಹದಿನೈದು ದಿವಸದಲ್ಲಿ ನಿಮಗೆ ಗುಂಡಿಗಳನ್ನ ಮುಚ್ಚಿಸ್ತೀವಿ, ಒಂದು ಒಂದು ವಾರ ಹದಿನೈದು ದಿವಸದಲ್ಲಿ ನಾವು ಕ್ಯಾಂಪ್ಗಳು ಮಾಡಿ ನಿಮ್ದು ಏನೇನು ಸಮಸ್ಯೆ ಇದೆ ಎಲ್ಲ ಒಂದು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ನಾವೇನು ಮಾಡಿದ್ರೆ ಅಂದರೆ, ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇನೋ ಕೆ ಆರ್ ಡಿ ಸಿ ಅವರು ಸ್ಟಾರ್ಟ್ ಮಾಡಿದ್ದು ರೋಡು ಕಾಂಟ್ರಾಕ್ಟ್ ಇದು ಮಾಡೋದಕ್ಕೆ. ಆಮೇಲೆ ಎಸ್ ಆರ್ ಸಿ ಕಂಪ್ನಿಯವ್ರಿಗೆ ಗುತ್ತಿಗೆ ಕೊಟ್ಟರು. ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಕ ರೋಡ್ ಕಂಪ್ಲೀಟ್ ಆಗಿಲ್ಲ, ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ. ಈಗ ಇತ್ತೀಚೆಗೆ ಏನಾಗಿದೆ, ಮೊಣಕಾಲುದ್ದ ಗುಂಡಿಗಳು ಬಿದ್ದಿದೆ ಏರ್ಪೋರ್ಟ್ ಗಂಟ. ಈಗ ಅಲ್ಲಲ್ಲಿ ಏನು, ಆಮೇಲೆ ವಿದ್ಯುತ್ ಕಂಬಗಳು ಅರ್ಧ ರೋಡಲ್ಲಿ ಏನಿದೆ ವಿದ್ಯುತ್ ಕಂಬಗಳಿದೆ. ದಿನ ಪ್ರತಿನಿತ್ಯ ಆಕ್ಸಿಡೆಂಟ್ಗಳು. ಇದರಿಂದ ಏನಾಗಿದೆ, ಮೂವತ್ತು ನಲ್ವತ್ತು ಜನ ಸಾವಪ್ಪಿದ್ದಾರೆ, ಒಂದು ನೂರು ನೂರೈವತ್ತು ಜನ ಕೈ ಕಾಲು ಮುರ್ಕೊಂಡಿದ್ದಾರೆ. ಈಗ ಬೆಳಗ್ಗೆ ಇವತ್ತು ಪ್ರತಿಭಟನೆ ಮಾಡೋ ಪ್ರತಿಭಟನೆ ಮಾಡೋ ಟೈಮಲ್ಲೇ ಐದು ಆಕ್ಸಿಡೆಂಟ್ ಆಗಿದೆ ಪದ್ ಬೆಳಗ್ಗೆಯಿಂದ. ಈ ವಿಚಾರ ಪ್ರತಿಭಟನೆ ಮಾಡಿದಾಗ ಏನು ಮಾಡಿದ್ರು, ಈಗ ಸ್ಪಾಟ್ಗೆ ಯಾರೋ ಇದಕ್ಕೆ ಸಂಬಂಧಪಟ್ಟ K R D C L M D ಅವ್ರು ಬಂದರು. ಎಮ್ ಡಿ ಅವ್ರು ಏನು ಭರವಸೆ ಕೊಟ್ಟಿದ್ದಾರೆ ಅಂದರೆ, ಹದಿನೈದು ದಿನದಲ್ಲಿ ಗುಂಡಿ ಮುಚ್ಚಿಬಿಟ್ಟು ನಿಮಗೆ ಡಾಂಬರ್ ಹಾಕ್ಕೊಡ್ತೀರಿ, ಆಮೇಲೆ ಏನು ಮಾಡ್ತೀರಿ, ಇದು ಲ್ಯಾಂಡ್ ಅಕ್ವಿಸೇಷನ್ನು ಯಾವುದೇ ಪ್ರಾಬ್ಲಮ್ ಇದೆಯೋ ಅದೆಲ್ಲ ನಿಮ್ಮೂರ ಪ್ರತಿ ಹಳ್ಳಿಯಲ್ಲೂ ಕ್ಯಾಂಪ್ ಮಾಡಿ ಸಾಲ್ವ್ ಮಾಡಿ ಆದಷ್ಟು ಬೇಗ ರೋಡ್ ಬೂದಿಗೆರೆ ಕ್ರಾಸಿಂದ ಏರ್ಪೋರ್ಟ್ಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಾವೇನು ಮಾಡ್ತೀರಿ, ಈ ಭರವಸೆನ ಒಂದು ಕಾಲಾವಕಾಶ ನೋಡಿ ಇದು ಮಾಡ್ತೀರಿ, ಇಲ್ಲ ಅಂದರೆ ಮುಂದಿನ ದಿನಗಳು ಉಗ್ರ ಹೋರಾಟ ಮಾಡಿ ಇದಕ್ಕೆ ಇನ್ನೂ ನೆಕ್ಸ್ಟು ಎಚ್ಚರಿಕೆ ಕೊಡ್ತೀರಿ.
ಈಗ ಟೋಟಲ್ ಬಜೆಟ್ ಎಷ್ಟು ಸರ್?
ಇದು ನಾನ್ನೂರ ಮೂವತ್ತು ಕೋಟಿ ಟೆಂಡರ್ ಆಗಿದೆ ಎರಡು ಸಾವಿರದ ಹದಿನೆಂಟರಲ್ಲಿ. ಇದು
ಯಾವಾಗ ಮುಗಿಬೇಕಿತ್ತು ಕಾಮಗಾರಿ?
ಇದು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ ಒಂದಕ್ಕೆ ಮುಗಿಬೇಕಾಯಿತು.
ಮುಗ್ದು ಇನ್ನೂ ಮುಗ್ದಿಲ್ಲ.
ಇದು ಇದುವರೆಗೂ ಮುಗ್ದಿಲ್ಲ.
ಫಿಲ್ಲಿಂಗು ಮಾಡಿಸ್ಕೊಡ್ತೀವಿ. ಡಿ ಬಿ ಅಲ್ವಾ? ಡಿ ಸಿ ಡಿ ಸಿನಲ್ವಾ? ಡಿ ಸಿ ಆಗುತ್ತೆ, ಅದು ಶಿಫ್ಟ್ ಮಾಡಿಸ್ಕೊಡ್ತೀವಿ. ಲ್ಯಾಂಡ್ ಅಕ್ವಿಸಿಷನ್ದು ಏನು ಪೇಮೆಂಟ್ ಇದೆ, ನಾವು ಇಲ್ಲೇ ಬರ್ತೀವಿ, ಇಲ್ಲೇ ಕ್ಯಾಂಪ್ ಮಾಡ್ತೀವಿ, ಇಲ್ಲೇ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಕೋಆರ್ಡಿನೇಟರು ಕವಿತಾ ಮತ್ತೆ ವಿಜಯ್ ಇರ್ತಾರೆ, ಆಯ್ತಾ? ಯಾರು ಕೂಡ ಲ್ಯಾಂಡ್ ಅಕ್ವಿಸಿಷನ್ ಪೇಮೆಂಟ್ಗೆ ಇಲ್ಲಿ ನಮ್ಮ ಈಗ ಲ್ಯಾಂಡ್ ಅಕ್ವಿಷನ್ ಆಗಲಿ, ತದನಂತರ ಎಲ್ಲ ಏನು ಸೆಟ್ಲ್ಡ್ ಆದಾಗ ಒಂದು ತಿಂಗಳು ನಾವು ರೋಡ್ ಮಾಡ್ಕೊಡ್ತೀವಿ.
ರೋಡ್ ಎಷ್ಟು ದಿನದಲ್ಲಿ ಮಾಡ್ಕೊಡ್ತೀವಿ?
ಪ್ಯಾಚಸ್ಸು ಒನ್ ಫಿಫ್ಟಿ ಡೇಸ್ ಆಗುತ್ತೆ.